ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮತ್ತು ಮಹಾನಗರ ಪಾಲಿಕೆ Ballari ಯಲ್ಲಿ Ballari ಗ್ರಾಮಾಂತರ ಶಾಸಕರು ಮತ್ತು ಮಾಜಿ ಸಚಿವರು ಈ ದಿನ ಸಾರ್ವಜನಿಕ ಅಹವಾಲುಗಳನ್ನು ಕುರಿತು ಎಲ್ಲ ಅರ್ಜಿಗಳನ್ನು ತಗೊಳ್ತಿದ್ದಾರೆ. ಬಟ್ ಅಲ್ಲಿರ್ತಕ್ಕಂಥ ಕಷ್ಟ ಸುಖಗಳು ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ಇತ್ತೇನು ಗೋಲ್ ಬಜಾರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 11 ವಾರ್ಡ್ಗಳಲ್ಲಿ ಏನ್ ಸಮಸ್ಯೆಗಳಿದಾವೆ ಆ ಜನಗಳನ್ನು ಇವತ್ತೆಲ್ಲ ಕರೆದು 1 to 1 ಮಾತಾಡ್ತಾ ಇದ್ದಾರೆ. ಆ ಜನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರಧಾನಮಂತ್ರಿ ನಗರ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಅರ್ಜಿಗಳನ್ನು ಕೂಡ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಲ್ಲಿ ಕುಡಿಯುವ ನೀರನ್ನು ಕೂಡ ಅಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮತ್ತೆ ಅಲ್ಲಿ ಬರ್ತಕ್ಕಂಥ ಗ್ಯಾರಂಟಿ ಸ್ಕೀಮ್ ಕೂಡ ಅಲ್ಲಿ ಬಂದು ಎಲ್ಲ ಜನಗಳು ಹೇಳ್ತಾ ಇದ್ದಾರೆ. ಅದೆಲ್ಲ ನಡೀತಾ ಇದೆ ಅನ್ನೋ ವಿಚಾರಗಳು ಅವ್ರು ಹೇಳ್ತಾ ಇದ್ದಾರೆ. ಮತ್ತು ವೃದ್ಧಾಪ್ಯ ವೇತನ ಇರ್ಬೋದು, ಪೆನ್ಷನ್ಸ್ ಇರ್ಬೋದು, ಎಲ್ಲ ವಿಷಯಗಳು ಇವತ್ತು ಚರ್ಚೆ ಆಗ್ತಾ ಇದೆ. ಮತ್ತು 11 ವಾರ್ಡಲ್ಲಿ ಇರ್ತಕ್ಕಂಥ ಜನ ಇವತ್ತೆಲ್ಲ ಬಂದು ಇವತ್ತು ಮಧ್ಯಾಹ್ನದಿಂದ ಸಭೆ ನಡೀತಾನೆ ಇದೆ. ತುಂಬಾ ಅರ್ಜಿಗಳು ಬಂದು ಇವತ್ತೆಲ್ಲ ಸಮರ್ಪಕವಾಗಿ ಇವತ್ತು ಅರ್ಜಿಗಳು ಡೆಲಿವರಿ ಮಾಡ್ತಾ ಇದ್ದಾರೆ. ಮತ್ತು ಬೆಳಿಗ್ಗೆ ಕೂಡ ಇವತ್ತು ಕುಂಟಾಲ್ ಗ್ರಾಮದಲ್ಲಿ ಇರ್ತಕ್ಕಂಥ ಒಬ್ಬ ನಮ್ಮ ಪಕ್ಷದ ಮತ್ತು ಮುಖಂಡರಾಗಿರ್ತಕ್ಕಂಥವ್ರ ಮನೆಗೆ ಹೋಗ್ಬಿಟ್ಟು ಅವರೆಲ್ಲ ಇವತ್ತು ತೀರ್ಕೊಂಡಿರ್ತಕ್ಕಂಥ ಮನೆಗೆ ಹೋಗಿ ಎಲ್ಲ ಹೋಗಿ ಬಂದಿದ್ದಾರೆ. ಬರ್ತಕ್ಕಂಥ ಹಳ್ಳಿಗಳನ್ನೆಲ್ಲ ಅರ್ಧ ಹಳ್ಳಿಗಳೆಲ್ಲ ರೈತರನ್ನೆಲ್ಲ ಮಾತಾಡ್ಸ್ಕೊಂಡು ಬಂದಿದ್ದಾರೆ. ಮತ್ತು ಆ ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ಕೂಡ ರೈತರಿಗೆ ಕೂಡ ಇವತ್ತೇನು ಕಾಲುವೆಗಳು ನೀರು ಬಂದಿಲ್ಲ ಅಂತ ಚರ್ಚೆ ಮಾಡಿದ್ದಾರೆ. ಮತ್ತು ರೈತ ಸಂಪರ್ಕ ಕೇಂದ್ರ ಫೋನ್ ಮಾಡಿಬಿಟ್ಟು ಇವತ್ತು ರೈತರಿಗೆ ಗೊಬ್ಬರ ಮತ್ತು ಬೀಜ ವಿಚಾರಗಳ ಅದು ಕೂಡ ಅಧಿಕಾರಿಗಳು ಮಾತ್ರ ಸೂಚನೆ ಕೊಟ್ಟಿದ್ದಾರೆ. ಮತ್ತು ವಿದ್ಯಾರ್ಥಿಗಳಿಗೆ ಕೂಡ ಸ್ಕಾಲರ್ಶಿಪ್ ವಿಚಾರದಲ್ಲಿ ಕೂಡ ಅದರ ಶಿಕ್ಷಣ ಇಲಾಖೆ ಕೂಡ ಮಾತಾಡಿ ಅವರು ಅದು ಕೂಡ ಹೇಳಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಕೂಡ ಇವತ್ತು Ballari ಯಲ್ಲಿ ಕೋಲ್ಬಜಾರ್ ಬರ್ತಕ್ಕಂಥ ಟವರ್ ಬಗ್ಗೆ ಕೂಡ ಚರ್ಚೆ ಮಾಡಿ ಮತ್ತೆ ಎಲ್ಲ ವಿಷಯಗಳನ್ನು ಗಮನಕ್ಕೆ ತಗೊಂಡು ಇವತ್ತು ಸಂಪೂರ್ಣವಾಗಿ ಇವತ್ತೆಲ್ಲ ಜನಪರವಾಗಿ ಇವತ್ತು ತುಂಬ ಸಮಸ್ಯೆಗಳನ್ನು ಆಲಿಸ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಪೌರರು, ಮಹಾಪೌರರು ಮತ್ತು ಉಪಮಹಾಪೌರರು, ಆಯೋಜಕರು ಮತ್ತು ಇಲ್ಲಿ ಎಲ್ಲಾ ಕಾರ್ಪೊರೇಟ್ ಸದಸ್ಯರು, ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲ ಇದ್ದಾರೆ. ಇದ್ದು ಕೂಡ ವಾರ್ಡ್ ವೈಸ್ ಅವರೆಲ್ಲ ಸಮಸ್ಯೆಗಳನ್ನು ವಿಲೇವಾರಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತೇನು ಜನಗಳಿಗೆ ಕೂಡ ಇವತ್ತೇನು ಬಂದು ಅವ್ರ ಕಷ್ಟ ಕಾರ್ಪಣ್ಯಗಳು ಸ್ಪಂದಿಸ್ತಾ ಇದ್ದಾರೆ. ರೈತರ ವಿಚಾರ ಇರ್ಬೋದು, ವಿದ್ಯಾರ್ಥಿಗಳ ವಿಚಾರ ಇರ್ಬೋದು, ವಿದ್ಯಾರ್ಥಿ ವಿಚಾರ, ಹಾಸ್ಟೆಲ್ ವಿಚಾರಗಳಿರ್ಬೋದು, ಅನೇಕ ವಿಚಾರಗಳು, ಕಾರ್ಮಿಕರ ವಿಚಾರಗಳೆಲ್ಲ ಸ್ಪಂದಿಸ್ತಾ ಇದ್ದಾರೆ. ಇವತ್ತು ಬಹಳಷ್ಟು ಜನ ಬಂದು ಇವತ್ತು ತಮ್ಮ ವಿಚಾರಗಳನ್ನು ಸಬ್ಮಿಟ್ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಮುಕ್ತಿ ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಇವತ್ತು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.